ಸೂಪರ್ ಕಂಪ್ಯೂಟರ್ ಬಾವಲಿ. ಜೆಗ್ರಾಫ್ ಬಾವಲಿಗಳು ಎದುರಿನ ವಸ್ತುಗಳಿಂದ ಶಬ್ದ ಪ್ರತಿಫಲಿಸುವುದನ್ನು ಗ್ರಹಿಸಿ ಹೊರಪ್ರಪಂಚವನ್ನು ತಿಳಿಯುತ್ತದೆ ಎಂದು ಸ್ಥೂಲವಾಗಿ ಸಂಶೋಧಿಸಿದ ನಂತರ ವಿಜ್ಞಾನಿಗಳ ಅನ್ವೇಷಣೆಯು ಕೊಂಚ ಸುಲಭವಾಯಿತು. ಆಗ ಎರಡನೆಯ ಮಹಾಯುದ್ಧ ನಡೆಯುತ್ತಿದ್ದ ಕಾಲ. ವೇಗದ ಯುದ್ಧವಿಮಾನಗಳು, ಜಲಾಂತರ್ಗಾಮಿಗಳು, ಟಾರ್ಪೆಡೋಗಳು ಎಲ್ಲ ಬಂದಿದ್ದವು. ವೈರಿಗಳನ್ನು ಪತ್ತೆ ಹಚ್ಚುವ ಹೊಸ ವಿಧಾನದ ಬಗ್ಗೆ ಎಲ್ಲೆಡೆ ತುರ್ತು ಸಂಶೋಧನೆ ನಡೆಯುತ್ತಿತ್ತು. ಆಗ ಕಂಡುಹಿಡಿದ ಹೊಸ ವಿಚಾರಗಳಲ್ಲಿ ಒಂದು ಎಂದರೆ ಶ್ರವಣಾತೀತ ಶಬ್ದಗಳು, ಅಲ್ಟ್ರಾಸಾನಿಕ್ ಸೌಂಡ್ ಎಂದು ಇದನ್ನು ಕರೆಯುತ್ತಾರೆ. ಬೆಳಕಿನ ಅಲೆಗಳು ಕಿರಿದಾಗುತ್ತಾ ತೀಕ್ಷ್ಣವಾಗುತ್ತಾ ಹೋದಂತೆ ಬೆಳಕು ಇನ್ಫ್ರಾರೆಡ್, ಅಲ್ಟ್ರಾವಯೋಲೆಟ್, ಎಕ್ಸ್ರೇ, ಗಾಮಾ ರೇಗಳಾಗಿ ನಮ್ಮ ದೃಶ್ಯಾತೀತವಾಗುತ್ತದೆ. ಇದೇ ರೀತಿ ಶಬ್ದ ಕಂಪನಗಳು ಕಿರಿದಾಗುತ್ತಾ ತೀಕ್ಷ್ಣವಾಗುತ್ತಾ ಹೋದಂತೆ ಅದು ಮನುಷ್ಯನ ಕಿವಿಗೆ ಅಗಮ್ಯವಾಗಿ ಶ್ರವಣಾತೀತ ಶಬ್ದಗಳಾಗುತ್ತವೆ. ಮನುಷ್ಯನ ಇಂದ್ರಿಯಗಳೂ ಗ್ರಹಣಶಕ್ತಿಯೂ ಯಾವುದೋ ಒಂದು ಆಯಾಮದಲ್ಲಿ ಮಾತ್ರ ಕೆಲಸ ಮಾಡುತ್ತವೆ. ಅದರಾಚೆಗೆ ಅನಂತವಾಗಿರುವ ಬೆಳಕು, ಸದ್ದು, ರುಚಿ ವಾಸನೆಗಳೂ ನಮಗೆ ಗಮ್ಯವಾಗುವುದೇ ಇಲ್ಲ. ಬಾವಲಿ ತನ್ನ ಗಂಟಲಿಂದ ಹೊರಡಿಸುವ ಭಯಂಕರ ಆಸ್ಫೋಟನೆಯಂಥ ಶಬ್ದ ನಮಗೆ ಕೇಳಿಸುವುದೇ ಇಲ್ಲ. ಏಕೆಂದರೆ ಅವು ಶ್ರವಣಾತೀತ ಶಬ್ದಗಳು. ಶಬ್ದ ಕಂಪನಗಳನ್ನು ನಾವು ಮಂದ್ರ ಸ್ವರಗಳೆಂದು ವಿಂಗಡಿಸುತ್ತೇವೆ. ತೀರ ಕೆಳಗಿನ ಗೊಗ್ಗರು ಧ್ವನಿ ಎಂದೂ ಕೀಚಲು ಕೀರುಧ್ವನಿಯನ್ನು ಮತ್ತು ತಾರ ದನಿಯನ್ನು ಮಂದ್ರ ತಾರಸ್ವರವೆಂದೂ ಕರೆಯುತ್ತೇವೆ. ಮನುಷ್ಯನ ಗಂಟಲು ಸೆಕೆಂಡಿಗೆ 80 ಕಂಪನಗಳ ಮಂದ್ರ ಧ್ವನಿಯನ್ನೂ 1400 ಕಂಪನಗಳ ತಾರಸ್ವರವನ್ನೂ ಹೊರಡಿಸಬಲ್ಲದು. ನಮ್ಮ ಕಿವಿಯ ಗ್ರಹಣ ಸಾಮರ್ಥ್ಯ ಸಹ ಈ ಮಿತಿಯ ಒಳಗೇ ಇದೆ. ಈ ಮಿತಿಯನ್ನು ಮೀರಿದ ಶಬ್ದಗಳು ಯಾವುವೂ ನಮಗೆ ಕೇಳಿಸುವುದೇ ಇಲ್ಲ. ಬಾವಲಿ ಹೊರಡಿಸುವ ಸದ್ದು ಆ ಶ್ರೇಣಿಯಲ್ಲಿರುತ್ತದೆ. ಆದ್ದರಿಂದಲೇ ಜೆಗ್ರಾಫ್ಗೆ ಬಾವಲಿ ಬಾಯಿ ಕಳೆದು ಮುಚ್ಚಿದಂತೆ ಕಂಡಿತೇ ಹೊರತು ಯಾವ ಶಬ್ದವೂ ಕೇಳಿರಲಿಲ್ಲ. ಶಬ್ದದಿಂದ ದಾರಿ ದಿಕ್ಕುಗಳನ್ನು ಅಂದಾಜು ಮಾಡಿಕೊಂಡು ನಾವೂ ಸಹ ಅನೇಕ ವೇಳೆ ನಡೆಯುತ್ತೇವೆ. ಆದರೆ ಅದು ಶಬ್ದ ಮೂಲವನ್ನು ಗುರುತಿಸುವುದೇ ಹೊರತು ಪ್ರತಿಫಲಿಸಿದ ಸದ್ದನ್ನಲ್ಲ. ಬಾವಲಿ ಚಲಿಸುವುದಾದರೋ ಪ್ರತಿಫಲನವನ್ನು ಅನುಸರಿಸಿ. ಅಷ್ಟಲ್ಲದೆ ಅದೇನೂ ತೆವಳುತ್ತಾ ನಿಧಾನವಾಗಿ ಚಲಿಸುವುದೂ ಇಲ್ಲ. ಗಿಡಮರಗಳ ಸಂದುಗೊಂದುಗಳಲ್ಲಿ ಅತಿ ಸೂಕ್ಷ್ಮ ಕ್ರಿಮಿಕೀಟಗಳನ್ನು ಹುಡುಕಿ ವೇಗವಾಗಿ ಹಾರುತ್ತದೆ. ಅದರ ಇಂದ್ರಿಯ ಸೂಕ್ಷ್ಮತೆ ಒಂದೇ ಒಂದು ಸೆಕೆಂಡ್ ನಿಧಾನವಾದರೂ, ಅದರ ಲೆಕ್ಕಾಚಾರ ಕೊಂಚವೇ ತಪ್ಪಿದರೂ ಅದು ಏನಕ್ಕಾದರೂ ಡಿಕ್ಕಿಹೊಡೆದು ಸತ್ತೇ ಹೋಗುತ್ತದೆ. ಎಂದರೆ ಶಬ್ದ ತರಂಗಗಳ ನಿರಂತರ ಚಿತ್ರ ಒಂದು ಅದರ ಕಿವಿಯ ಮುಖಾಂತರ ಮನಸ್ಸಿನಲ್ಲಿ ಮೂಡಿರಬೇಕು. ಎಂದರೆ ದಿಕ್ಕು ತೋರಿಸುವ ಎಂಥ ಅಸಾಧ್ಯ ವೇಗದ ಕಂಪ್ಯೂಟರೊಂದು ಇದರ ತಲೆಯೊಳಗೆ ಇರಬೇಕು ಯೋಚಿಸಿ. ಜೆಗ್ರಾಫ್ ಸಂಶೋಧನೆಗಳ ಅನಂತರ ಗ್ರಿಫಿನ್ ಎನ್ನುವ ಅಮೆರಿಕನ್ ವಿಜ್ಞಾನಿ ಆಧುನಿಕ ಉಪಕರಣಗಳ ಸಹಾಯದಿಂದ ಬಾವಲಿಗಳ ಮೇಲೆ ಪ್ರಯೋಗ ಆರಂಭಿಸಿದ. ಬಾವಲಿಗಳನ್ನು ಶಬ್ದ ತರಂಗಗಳನ್ನು ಪತ್ತೆ ಮಾಡುವ ಯಂತ್ರದ ಬಳಿಗೆ ತರಲಾಯಿತು. ಬಾವಲಿಗಳು ಗಡಿಯಾರದ ಟಿಕ್ ಟಿಕ್ ಮಾದರಿಯಲ್ಲಿ ನಿಮಿಷಕ್ಕೆ ಹಲವಾರು ಬಾರಿ ಕೂಗುತ್ತದೆಂದು ಕೂಡಲೇ ಪತ್ತೆಯಾಯಿತು. ಈ ಎಲ್ಲ ಶಬ್ದಗಳೂ ಶ್ರವಣಾತೀತ ತರಂಗಗಳೇ, ಕೇವಲ ಧ್ವನಿ ಕಂಪನ ಯಂತ್ರಗಳಿಗೆ ಮಾತ್ರ ಕೇಳಿಸುವಂಥವು.
ಶ್ರವಣಾತೀತ ಶಬ್ದಗಳು ಬಾವಲಿಯ ಗಂಟಲಲ್ಲಿರುವ ಧ್ವನಿಪೆಟ್ಟಿಗೆಯಿಂದಲೇ ಉತ್ಪತ್ತಿಯಾಗುವಂಥದು. ಆದರೆ ಅದರ ಧ್ವನಿ ಪೆಟ್ಟಿಗೆ ನಮ್ಮ ಧ್ವನಿ ಪೆಟ್ಟಿಗೆಯಂತಿಲ್ಲದೆ ಪೊಲೀಸರ ತಿಳ್ಳೆಯಂತೆ ಕೊಳವೆಯಾಕಾರದಲ್ಲಿ ಇರುತ್ತದೆ. ಬಾವಲಿ ಶ್ವಾಸಕೋಶದ ಗಾಳಿಯನ್ನು ಈ ಕೊಳವೆಯ ಮುಖಾಂತರ ಪ್ರಚಂಡ ವೇಗದಲ್ಲಿ ಬಿಟ್ಟು ಚಕ್ಕನೆ ನಿಲ್ಲಿಸುತ್ತದೆ. ಹೆಚ್ಚು ಕಡಿಮೆ ಆಸ್ಫೋಟನೆಯಂತೆ ಗಾಳಿಯನ್ನು ಬಾವಲಿ ಒತ್ತುತ್ತದೆ. ಫಟ್ ಫಟ್ ಎಂದು ಲಯಬದ್ಧವಾಗಿ ಬಾವಲಿ ಗಾಳಿಯನ್ನು ಬಿಡಬಲ್ಲುದೇ ಹೊರತು ನೀಳವಾಗಿ ಊದಲಾರದು. ಆದ್ದರಿಂದ ಬಾವಲಿ ಮಾಡುವ ಶಬ್ದ ಗಡಿಯಾರದ ಟಿಕ್ ಟಿಕ್ ಮಾದರಿಯಲ್ಲಿರುತ್ತದೆ.